ಶ್ರೀ ಗುರುಚಕ್ರವರ್ತಿ ಸದಾಶಿವ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕಾ ಸಭೆಯನ್ನು ಕರೆಯಲಾಗಿದೆ. ಪರಮ ಪೂಜ್ಯ ಶಿವಾಯ ಮಹಾಸ್ವಾಮಿಗಳ ಒಂದು ಸನ್ನಿಧಾನದಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೀತಾ ಇದೆ. ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನು ಸ್ವಾಗತವನ್ನು ಬಯಸಿ ಈ ಪತ್ರಿಕಾ ಸಭೆಯಲ್ಲಿ ಇನ್ನೊಬ್ಬ ಪೂಜ್ಯರು ಶ್ರೀಶೈಲ ಮಹಾಸ್ವಾಮಿಗಳು ಮಾವಲಿಗೆ ಇವರು ಕೂಡ ಉಪಸ್ಥಿತರಿದ್ದಾರೆ. ನಮ್ಮ ಗ್ರಂಥದ ರಚನಾಕಾರರು ಕೂಡ ಅವರು ನಮ್ಮ ಶ್ರೀಶೈಲ ಮಹಾಸ್ವಾಮಿಗಳು. ತಾರೀಕು ಇಪ್ಪತ್ತೊಂಬತ್ತರಿಂದ ಎರಡನೇ ತಾರೀಕುವರೆಗೆ ಜಾತ್ರೆ ಈ ವರ್ಷನೂ ಕೂಡ ವಿವಿಧ ಕಾರ್ಯಕ್ರಮ ಒಳಗೊಂಡು ನೆರವೇರ್ತಾ ಇದೆ. ಪ್ರಥಮವಾಗಿ ಏನು ಸಂಪ್ರದಾಯದಂತೆ ಪ್ರತಿ ವರ್ಷದ ಗೋವುಗಳ ಪೂಜೆ ಮಾಡುವುದರೊಂದಿಗೆ ಈ ಜಾತ್ರೆ ಪ್ರಾರಂಭ ಆಗ್ತದೆ. ಕೃಷಿ ಮೇಳ ಹಿಡಿಸ್ಕೊಂಡು ಮತ್ತು ವಿಶೇಷವಾಗಿ ಈ ಭಾಗದಲ್ಲಿ ಯಾವುದೂ ಬಹುತೇಕ ನಾನು ಕೇಳಿಲ್ಲ ಅಂಥ ಒಂದು ಕ್ರೀಡೆಯನ್ನು ಇಲ್ಲಿ ನಮ್ಮ ಗ್ರಾಮೀಣ ಯುವಕರಲ್ಲಿ ಸೇರಿಕೊಂಡು ಕುಕುಮನಾಳದ ನಮ್ಮ ಸದ್ಭಕ್ತರು ಸೇರಿ ಕೆಸರಿನ ಗದ್ದೆಯಲ್ಲಿ ಓಟ ಅನ್ನುವಂಥ ಒಂದು ಸ್ಪರ್ಧೆಯನ್ನು ಭಾಳಷ್ಟು ವರ್ಷ ನಡ್ಕೋತ ಬಂದಾರ. ಬಹುತೇಕ ನಿಮಗೆ ಗೊತ್ತಿದೆ, ಪರಿಚಯನೇ ಇರಲಿಲ್ಲ ಈ ಭಾಗದಾಗ. ಅಂಥ ಒಂದು ಪರಿಚಯ ಮಾಡುವಂಥ ಒಂದು ಪ್ರಯತ್ನವನ್ನು ಅದು ಗ್ರಾಮೀಣ ಭಾಗದ ಯುವಕರು ಮಾಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಜೊತೆಯೇ ರಾತ್ರಿ ಜ್ಞಾನ ದೀಪೋತ್ಸವ ಜ್ಞಾನ ದೀಪೋತ್ಸವ ಇದು ವಿಶೇಷವಾಗಿ ಎಲ್ಲ ಕಡೆ ಬರೀ ದೀಪೋತ್ಸವ, ಲಕ್ಷ ದೀಪೋತ್ಸವ, ಕೋಟಿ ದೀಪೋತ್ಸವ ಆಗ್ತದೆ. ಅಲ್ಲಿ ನಮ್ಮಲ್ಲಿ ಕತ್ನಳ್ಳಿ ಮಠದಲ್ಲಿ ಪೂಜ್ಯರ ಒಂದು ಆಶೀರ್ವಾದದಿಂದ ಜ್ಞಾನ ದೀಪೋತ್ಸವ ಅಂದ್ರೆ ಜ್ಞಾನ ದೀಪ ಅವತ್ತು ಬೆಳಗದಂದ್ರೆ ಐದು ದಿವಸಗಳ ಕಾಲ ಎಲ್ಲ ಭಕ್ತರು ನಮ್ಮ ಮಠದ ಸುತ್ತಮುತ್ತ ಗ್ರಾಮದ ಎಲ್ಲ ಭಕ್ತರು ತಮ್ಮ ಮನೆಯಲ್ಲಿ ಐದು ದಿವಸ ನಂದಾ ದೀಪವನ್ನು ಬೆಳಗಿಸುವಂಥ ಒಂದು ಪದ್ಧತಿಯನ್ನು ಪೂಜ್ಯರು ಇವತ್ತು ನಮ್ಮೆಲ್ಲ ಭಕ್ತರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವತ್ತು ಜಾತ್ರೆ ಪ್ರಾರಂಭ ದಿವಸನೇ ದೀಪ ಏನು ಪ್ರಜ್ವಲನೆ ಮಾಡಿ ಮನೆಯಲ್ಲಿ ನಂದಾ ದೀಪ ಬೆಳಗಿಸ್ತಾರೆ. ಈ ಒಂದು ಕಾರ್ಯಕ್ರಮ ಅದು ಆದ ಮರುದಿವಸ ಅಂದ್ರೆ ಪಾಡ್ಯ ದಿವಸ ಪುರಾಣ ಮಂಗಲದ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೀತಾ ಇದೆ. ರೀತಿಯೇ ಎಲ್ಲ ಒಳಗಡೆ ಅಂದರೆ ಸರ್ಕಾರದ ಕಾನೂನು ಚೌಕಟ್ಟಿನಲ್ಲಿ ಆ ಹೆಸರುಗಳನ್ನು ನೋಂದಾಯಿಸಲಾಗಿದೆ. ಅದೇ ರೀತಿ ಕಾರ್ಯಕ್ರಮವನ್ನು ನಡೆಸಲಾಗ್ತದೆ. ಆ ಕಾರ್ಯಕ್ರಮಕ್ಕೆ ಗುರುಸಲಿಂಗ ಮಹಾಶಿವಯೋಗಿಗಳು ಬಂತನಾಳ ಕ್ಷೇತ್ರ ಇವರು ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅದ್ರ ಜೊತೆನೇ ಕೊನೆ ದಿವಸ ಅಂದ್ರೆ ಕೊನೆ ದಿವಸ ಅಂದ್ರೆ ನಮ್ಮ ನೇಗಿಲು ಸ್ಪರ್ಧೆ ರೈತರಿಗಾಗಿ, ಕುಸ್ತಿಪಟುಗಳಿಗೆ, ಯುವಕರಿಗಾಗಿ ಒಂದು ಪ್ರೇರಣೆ ಇಟ್ಕೊಂಡು ಇವತ್ತು ಜಂಗಿ ನಿಕಾಲಿ ಕುಸ್ತಿಗಳು, ಭಾರ ಎತ್ತುವ ಸ್ಪರ್ಧೆ, ಬಹುತೇಕ ಭಾಳ ದೊಡ್ಡ ಪ್ರಮಾಣದಲ್ಲಿ ಭಾರ ಎತ್ತುವ ಸ್ಪರ್ಧೆ ಕೂಡ ಇಲ್ಲಿ ನಡೀತದೆ. ಅದ್ರ ಜೊತೆ ರಾತ್ರಿ ಮದ್ದು ಸುಡುವಂಥ ಒಂದು ಕೊನೆಯ ಕಾರ್ಯಕ್ರಮ. ಅದು ಆದ ನಂತರ ಕಾಯಿ ಸವಾಲು ಈ ರೀತಿ ಇರ್ತದೆ. ಈ ರೀತಿ ಕಾರ್ಯಕ್ರಮಗಳನ್ನು ಅಳವಡಿಸಲಾಗಿದೆ. ಒಂದು ವಿಶೇಷವಾದಂಥ ಜಾತ್ರೆ ಅಂದರೆ ಪ್ರತಿ ಸಲ ಹೇಳ್ತಾ ಇರ್ತೀವಿ, ವಿಶೇಷವಾದಂಥ ಜಾತ್ರೆ ಇದು, ಭಕ್ತರ ಜಾತ್ರೆ, ಭಕ್ತರೇ ನಡೆಸುವಂಥ ಜಾತ್ರೆ. ಯಾಕೆ ಎಲ್ಲ ಸುತ್ತಮುತ್ತಲಿಂದ ಹತ್ತರಿಂದ ಹದಿನೈದು ಗ್ರಾಮಗಳಿಂದ ಬಂದು ಭಕ್ತರು ದಿನಾಲೂ ಒಬ್ರು ಪ್ರಸಾದ ಸೇವೆ ಮಾಡ್ತಾರೆ, ಪ್ರಸಾದವನ್ನು ನೀಡ್ತಾರೆ. ಅದ್ರ ಜೊತೆನೇ ಇವೆಲ್ಲ ನೇಗಿಲ ಸ್ಪರ್ಧೆ ಇರ್ಬೋದು, ಕೆಸರ ಕೆಸರಲ್ಲಿ ಓಟ ಸ್ಪರ್ಧೆ, ಇವನು ಕೂಡ ಬೇರೆ ಬೇರೆ ಊರವ್ರು ಮಾಡ್ತಾರೆ. ಇಲ್ಲಿ ಕತ್ನಳ್ಳಿಯವ್ರು ಯಾರೂ ಮಾಡಂಗಿಲ್ಲ, ಇದು ಬೇರೆಯವರೇ ಮಾಡುವಂಥದ್ದು. ಇದು ವಿಶೇಷವಾಗಿ ಈ ಕತ್ನಳ್ಳಿ ಜಾತ್ರೆಯಲ್ಲಿ ಇದಕ್ಕೆ ಭಕ್ತರ ಜಾತ್ರೆ ಅನ್ನುವಂಥದ್ದು. ಇದೇನೋ ಜಾತ್ರಾ ಕಮಿಟಿ ಕತ್ನಳ್ಳಿ ಅನ್ನುವಂಥದ್ದು ಇಲ್ಲ, ಭಕ್ತರೇ ಇವತ್ತು ನೆರವೇರಿಸುವಂಥದ್ದು. ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಾರೆ, ಖರ್ಚನ್ನು ಕೂಡ ಅವರೇ ಮಾಡ್ತಾರೆ. ಈ ರೀತಿ ಒಂದು ಕಾರ್ಯಕ್ರಮ ಇಲ್ಲಿ ಇರಲಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಜಾತ್ರೆ ಅಂದ್ರೆ ಈ ಉಗಾದಿ ಒಂದು ಪಾಡ್ಯಕ್ಕೆ ಎರಡು ಒಂದು ಇದರಲ್ಲಿ ಅಮಾವಾಸ್ಯೆ ದಿವಸ ಪ್ರಾರಂಭ ಆಗಿ ಐದು ದಿವಸಗಳ ಕಾಲ ಜಾತ್ರೆ ನಡೀತದೆ. ನಾವೆಲ್ಲರೂ ಕೂಡ ಜಾತ್ರೆಯಲ್ಲಿ ಕೂಡ ಆಗಮಿಸಬೇಕಂತ ವಿನಂತಿ ಮಾಡ್ಕೊಂಡು ಆತ್ಮ ಮಾತಿಗೆ ವಿರಾಮ ಹೇಳ್ತೀನಿ. ನಮ್ಮ ಶ್ರೀಶೈಲ ಮಹಾಸ್ವಾಮಿಗಳು ಕೂಡ.
ದಯಾಮಯನು, ಘನಮಹಿಮನು, ನೆರೆ ನಂಬಿ ಬಂದ ಭಕ್ತರನ್ನು ಸಕಲೈಶ್ವರವನ್ನು ಕೊಟ್ಟು ಅವರ ಪಾಪವನ್ನು ನಿವಾರಿಸಿ ಪುನೀತರನ್ನಾಗಿ ಮಾಡುವ ಮಹಾನ್ ಶಕ್ತಿಯುಳ್ಳ ಈ ಕತಕನಹಳ್ಳಿ ಗ್ರಾಮದಲ್ಲಿ ನೆಲೆಸಿರತಕ್ಕಂಥ ಶ್ರೀ ಗುರುಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಸುಕ್ಷೇತ್ರದ ಈ ಜಾತ್ರಾ ಮಹೋತ್ಸವದ ಸರ್ವ ವಿಷಯ ಕುರಿತು ಇಲ್ಲಿವರೆಗೆ ಮತ್ತು ಈ ಈ ಬಬಲಾದಿ ಈ ಕತಕನಹಳ್ಳಿ ಈ ಕ್ಷೇತ್ರದ ಬಬಲಾದಿಯ ಮೂಲ ಚರಿತ್ರೆ ಇದಕ್ಕೊಂದು ಇತಿಹಾಸ ಇದ್ದಿದ್ದಿಲ್ಲ. ಸಾಹಿತಿಗಳು, ಈ ಬಬಲಾದಿ ಗ್ರಂಥದ ಲೇಖಕರು ಆಗಿರತಕ್ಕಂಥ ಪುರಾಣ ಪ್ರವಚನ ಪಂಡಿತರು ಆಗಿರ್ತಕ್ಕಂಥ ಶ್ರೀಶೈಲಯ್ಯ ಮಹಾಸ್ವಾಮಿಗಳಿಗೂ ವಂದನೆಗಳನ್ನು ಸಲ್ಲಿಸಿ, ಈ ಸುಕ್ಷೇತ್ರದ ಈ ಜಾತ್ರಾ ಮಹೋತ್ಸವದ ಎಲ್ಲ ಭಕ್ತರನ್ನು ಕೂಡಿಸಿಕೊಂಡು ಅವರಿವರೆನ್ನದೇ ಆ ಭಕ್ತರನ್ನೆಲ್ಲ ಮುಂದು ಮಾಡಿ ತಾವು ಹಿಂಬಾಲಕರಾಗಿ ಈ ಮಠದ ಸೇವೆಯನ್ನು ಮಾಡುವಂಥ ವಿಜಯಪುರ ನಗರದ ಮಾಜಿ ಶಾಸಕರು ಹಾಗೂ ಮಾಜಿ ಸಚಿವರು ಆಗಿರತಕ್ಕಂಥ ಅಪ್ಪ ಸಾಹೇಬ್ ಪಟ್ಟಣಶೆಟ್ಟಿ ಅವರಿಗೂ, ಈ ಎಲ್ಲ ಪತ್ರಿಕಾ ಸರ್ವ ಮಾಧ್ಯಮದವರಿಗೂ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇಲ್ಲಿ ನೆರೆದಿರತಕ್ಕಂಥ ಸರ್ವ ಭಕ್ತರಿಗೂ ಶರಣುಗಳನ್ನು ಹೇಳಿ, ಇಲ್ಲಿವರೆಗೆ ಅಪ್ಪ ಸಾಹೇಬ್ ಪಶ್ ಪಟ್ಟಣಶೆಟ್ಟಿಯವರು ಇಡೀ ಜಾತ್ರೆ ವಿವರವನ್ನು ತಮಗೆಲ್ಲ ತಿಳಿಸ್ಯಾರ. ಈಗಾಗಲೇ ಈ ಹೋದ ಹುಣ್ಣಿಮೆ ಹಿಡಿದುಕೊಂಡು ಮುಂಜಾನೆ ಯಜ್ಞ ಹೋಮ ಪೂಜೆ ನಡೀತದ. ಅದಕ್ಕೆಲ್ಲರೂ ತಮ್ಮ ತಮ್ಮ ಭಕ್ತಿಯನ್ನು ಸೇವೆಯನ್ನು ಸಲ್ಲಿಸಿ ಆ ಪೂಜೆಯಲ್ಲಿ ಪಾಲ್ಗೊಳ್ಳುವ ಸತಿಪತಿಯರು ಬಂದು ಪೂಜಾದಲ್ಲಿ ಒಂದು ಮೂರು ಮೂರು ಮೂರುವರೆ ತಾಸು ನಿರತರಾಗಿ ಏಕಾಂತದಿಂದ ಎಲ್ಲರನ್ನು ಎಲ್ಲರೂ ಪೂಜೆ ಒಳಗೆ ಪಾಲ್ಗೊಂಡಿರ್ತಾರೆ. ಆ ಪೂಜೆದ ಫಲ ಅವರಿಗೆಲ್ಲ ಸಿಗಲಿ ಅಂತ ಹೇಳಿ ಈ ಸದಾಶಿವನ ಇಚ್ಛೆಯಂತೆ ಮುಂಜಾನೆ ಯಜ್ಞ ಹೋಮ ಪೂಜೆ, ಆನಂತರ ಈ ಹೊಟ್ಟೆ ಪ್ರಸಾದ ಅಂತರೂ ಯಾವತ್ತೂ ಇಪ್ಪತ್ನಾಲ್ಕು ತಾಸು ಇದ್ದೇ ಇರ್ತದೆ. ಆನಂತರ ಸಾಯಂಕಾಲ ಈ ನೆತ್ತಿ ಪ್ರಸಾದ, ಈ ತಲೆಗೂ ಪ್ರಸಾದ ಬೇಕಲ್ಲ, ಅದಕ್ಕೆ ಆ ತಲೆ ಒಂದು ಪರಿಪೂರ್ಣ ಶಾಂತತೆಯನ್ನು ಹೊಂದಿ ತಾನಾರೆಂಬುದನ್ನು ತಿಳಿಯುವ ಸಲುವಾಗಿ ಪ್ರತಿದಿನ ಏಳರಿಂದ ಎಂಟು, ಒಂಬತ್ತರ ಒಂಬತ್ತುವರೆವರೆಗೆ ಇಲ್ಲಿ ಜ್ಞಾನದಾಸೋಹನೂ ನಡೀತದೆ. ಇನ್ನು ಅನೇಕ ಕಾರ್ಯಕ್ರಮಗಳು, ಸಾಮೂಹಿಕ ವಿವಾಹ ಇವೆಲ್ಲ ನಮ್ಮ ಮಾಜಿ ಸಚಿವರು ತಮಗೆ ತಿಳಿಸ್ಯಾರ. ಒಂದು ಇತಿಹಾಸ ಇದ್ದಿದ್ದಿಲ್ಲ. ಈ ಇತಿಹಾಸ ಬಬಲಾದಿ ಒಂದು ಇತಿಹಾಸ, ಈ ಗ್ರಂಥ ಒಂದು ಎಲ್ಲರಿಗೂ ತಿಳಿಯುವ ಹಾಗೆ ಇದರ ಮೂಲ ಸ್ಥಳ ಯಾವುದು, ಬಬಲಾದಿ ಮೂಲ ಅಲ್ಲ, ನಮ್ಮ ಮೂಲ, ನಮ್ಮ ವಂಶಜರ ಮೂಲ ಬಬಲಾದಿ ಮೂಲ ಪುರುಷರಾಗಿರ್ತಕ್ಕಂಥ ಸಿದ್ದರಾಮೇಶ್ವರರ ಒಂದು ಪೂರ್ವಾಶ್ರಮ ನಮ್ಮದಾದರೂ, ನಮ್ಮ ವಂಶಾವಳಿ ಆದರೂ ನಮ್ಮ ಪೂರ್ವಾಶ್ರಮ ಯಾವುದಪ್ಪ ಅಂತಂದ್ರೆ ಅದು ಸಾರವಾಡ. ಅದು ಸಾರವಾಡ, ಅದು ವಿಜಯಪುರ ಜಿಲ್ಲೆಯಲ್ಲೇ ಐತಿ. ಆ ನಂತರ ತಮ್ಮ ತಪಸ್ಯರ ತಮ್ಮ ಅನುಷ್ಠಾನ ಶಕ್ತಿಯಿಂದ ಬಬಲಾದಿಯನ್ನು ಬೆಳೆಸಿರ್ತಕ್ಕಂಥ ಬಬಲಾದಿ ಗ್ರಾಮವು ಕೂಡ ವಿಜಯಪುರ ಜಿಲ್ಲೆಯಲ್ಲಿ. ಇನ್ನೊಂದು ವಿಶೇಷ ಹೇಳ್ತನು, ಈಗೇನು ಈ ಸುಕ್ಷೇತ್ರ ಕತಕನಹಳ್ಳಿ ಐತಲ್ಲ, ಸದಾಶಿವಪ್ಪನವರು ಈ ಊರಿಗೆ ತ ಸಿಂದಗಿ ಕಡೆದಿಂದ ಬಬಲಾದಿಗಾಗ ಕುದುರೆ ಮ್ಯಾಗ ಹೋಗ್ತಿದ್ರು. ಅವ್ರ ಜೊತೆ ಒಬ್ಬ ಶಿಷ್ಯ ಇದ್ದ, ನಂದಗಾವಿ ಮುತ್ತಪ್ಪ ಅಂತ ಹೇಳಿ. ಮಧ್ಯಾಹ್ನ ಬೇ ಇದು ಒಂದಿಟ್ಟು ಬಿಸಿಲ, ಮಳಿನೇ ಆಗಿದ್ದಿಲ್ಲ ಇಲ್ಲಿ. ಇಲ್ಲೇ ಈ ಊರ ಹತ್ತಿರ ಒಂದು ಬೇವಿನ ಗಿಡ ಇತ್ತು. ಆ ಸದಾಶಿವಪ್ಪನವರು ಕುದುರೆ, ಕಾಟೇವಾಡಿ ಕುದುರೆ ಎಷ್ಟು ನಡೀತಿತ್ಲ ಅಷ್ಟು ಓಡ್ತಿದ್ದವ, ಎಷ್ಟು ಚಾಲ್ ನಡೀತಿತ್ಲ ಅಷ್ಟು ಓಡ್ತಿದ್ದವ. ನೀವು ಪಾಪ ಇವ್ ತ್ರಾಸ ಆಗ್ತೈತೆ ಅಂತ ಹೇಳಿ ಅಲ್ಲೆಲ್ಲಿಗೆ ನೆರಳು ಎಲ್ಲರ ಬಂದಲ್ಲಿ ಕುದುರೆಯನ್ನು ನಿಲ್ಲಿಸಿ ತಾವು ಕೆಳಗಿಳಿದು ಸ್ವಲ್ಪ ವಿಶ್ರಾಂತಿ ಮಾಡಿ ಅವನು ಕುಂಡ್ರಿಸಿ ಮತ್ತೆ ಸಾಕ್ತಿದ್ರು. ಅಂಥ ಸಂದರ್ಭದಲ್ಲಿ ಇಲ್ಲಿ ಬಂದಾಗ ಈ ಬೇವಿನ ಗಿಡದ ಬಡ್ಡ್ಯಾಗ ಕುದುರೆ ನಿಲ್ಲಿಸಿದ್ರು. ನಿಲ್ಲಿಸಿ ಕೂತ್ರು. ಒಂದು ಕಲ್ಲು ಕಟ್ಟಿತ್ತು, ಅಲ್ಲಿ ಕಟ್ಟಿ ಮ್ಯಾಗ ಕೂತ್ರು ಅವ್ರು ಸದಾಶಿವಪ್ಪನವರು. ಮುತ್ತಪ್ಪ ನೀನು ಕುಂಡ್ರು ಅಂದರು.
ಯಾರೋ ಒಂದಿಬ್ಬರು ಹುಡುಗರು ಬಂದರು. ಏ ಮುತ್ಯಾರಿ ಅವ್ರವ್ರು ಎತ್ ಕೇಳಿದ್ರು ಅವ್ರು. ಮುತ್ತಾಪ್ ಹೇಳ್ದ, ಬಬಲಾದಿ ಸದಾಶಿವಪ್ಪ ಮುತ್ಯಾರಪ್ಪ ತಮ್ಮಗೌಡ್ರಿ ಅಂತ ಹೇಳಿದ್ರ. ಹೇಳಂದ್ರು. ಆಗ ಸದಾಶಿವಪ್ಪನವ್ರು ಅಂತಂದರು, ಊರಾಗ ಹೋಗಿ ಹುಡುಗರು ಹೇಳಿದವು. ಆಗ ಈ ಕತ್ನಳ್ಳಿ ಗ್ರಾಮದ ಪೂರ್ವಜರು ಅಂದ್ರೆ ಆ ಸಮಕಾಲೀನವರು ಹಿರಿಯರು ಬಂದು ಇಲ್ಲಿ ನಮಸ್ಕಾರ ಮಾಡಿ, ಯಪ್ಪ ಬರ್ರಿ ಊರಾಗ ನಮ್ಮ ಮನೆ ಒಳಗೆ ಕೂತು ಸ್ವಲ್ಪ ಪ್ರಸಾದ ನೀರ, ಏ ನಮಗೇನು ಬೇಡಪ್ಪ, ಏನು ನೀರಷ್ಟು ಇಲ್ಲೇ ತಂದು ಕೊಡ್ರಿ ಅಂದರು. ಒಂದು ತೆಂಬಿಗೆ ವಾಟೆ ತೊಗೊಂಡು ನೀರು ತಂದು ಇಲ್ಲಿ ಕೊಟ್ರು. ಆ ನೀರನ್ನು ಕುಡಿದ್ರು. ಯಪ್ಪ ಮತ್ತು ನಮ್ಮ ಊರಿಗೆ ಮಳಿನೇ ಆಗಿಲ್ಲ, ಮತ್ತು ಇನ್ನು ದನ ಕರ ನಾವು ಹೆಂಗೆ ಬದುಕಬೇಕು ಅಂತೇಳಿ ಪ್ರಶ್ನೆ ಇಟ್ಟರು. ಅಂದ್ರೆ ಉತ್ತರ ಉತ್ತರೆ ಮಳೆ ಹಸ್ತ ಮಳಿನೂ ಹೋಗಿದ್ದು, ಮುಂದೆ ಚಿತ್ತ ಮಳೆ ಬಂದಿತ್ತು. ಅಪ್ಪರ ಮತ್ತು ನಮಗೆ ರೈತರ ಭಾಷೆ ಕೊಟ್ಟು ಮಳಿನೂ ಹೋದ್ವು, ಇನ್ನು ಹೆಂಗೆ ಬದುಕುದು ಅಂದ್ರೆ ಅವ್ರು. ಆಗ ನಾ ಏನು ಮಳಿರಾಜ ಏನೋ ಅಂತ ಕೇಳಿದಾರೆ ಅವ್ರು. ಆಗ ಸದಾಶಿವಪ್ಪನವ್ರು ಅಂದರು, ನಾ ಮಳಿರಾಜ ಯಪ್ಪ, ನೀವು ಮಳೆರಾಜನು ಹೋದು ಮೇಘರಾಜನು ಹೋದು, ಎಲ್ಲ ರಾಜರ ರಾಜ ಮಹಾರಾಜ ನೀವು ಅದಿರಿ ಅಂತ ಸಾಷ್ಟಾಂಗ ಹಾಕಿದ್ರು. ಆಗ ಸದಾಶಿವಪ್ಪನವ್ರು ಅಂದರು, ಆತಪ್ಪ ನಿಮ್ಮದು ಬಿತ್ತಾನ ಕೂರ್ಗಿ ಬೀಜ ಎಲ್ಲ ಸಜ್ಜು ಮಾಡ್ಕೊರಿ, ಆತ ಆ ಶಿವಯೋಗಿ ಸಿದ್ದರಾಮೇಶ್ವರ ನಿಮಗೆ ಕೃಪಾ ಮಾಡ್ತಾನಂತ ಹೇಳಿದರು. ಏ ಮಕ್ಕಳ್ರೆ ಅಂದ್ರು ಅವ್ರು, ನಾನು ನೀರು ಕುಡ್ದ ನೀವು ನೀರು ನನಗೆ ಕೊಟ್ಟಿರಿ, ನಿಮ್ಮ ಊರಿಗೆ ಏನು ನೀರನ್ನು ಹರಿಸಿ ಹೋಗ್ತಾನಂತ ಹೇಳಿ ಹೋಗ್ಬಿಟ್ರು ಅವ್ರು. ಅದ ಮುಂದೆ ಚಿತ್ತಿ ಮಳೆ ಆಗಬೇಕಾದ್ರೆ ಇಡೀ ಹಳ್ಳ ಕೊಳ್ಳ ಸುತ್ತಮುತ್ತ ಭಾಳ ದೂರ ಆಗಲಿಲ್ಲ ಅದ. ಈ ಕತ್ನಳ್ಳಿ ಕೇಂದ್ರ ಬಿಂದುವನ್ನು ಮಾಡಿಕೊಂಡು ಸುತ್ತಮುತ್ತ ಹಳ್ಳಿಯಾಗ ಎಲ್ಲ ಕಡೆ ಮಳೆ ಆಗಿಬಿಡ್ತು. ಆ ಮಳೆಯಾಗಿ ಅವ್ರಿಗೆ ಭಾಳ ಸಂತೋಷ ಆಯ್ತು. ಅದನ್ನು ಇಲ್ಲೊಂದು ಕ್ಷೇತ್ರ ಇಲ್ಲಿ ಮಾಡಿದರು ಇಲ್ಲಿ ಪೂರ್ವಜ ಹಿರಿಯರು. ಈ ಕತಕನಹಳ್ಳಿ ಹೆಂಗೈತಪ್ಪ ಅಂತಂದ್ರೆ ಅವರ ಅಂತ್ಯಕ್ರಿಯೆ ಸದಾಶಿವಪ್ಪನವರು ಸಮಾಧಿಯಾದದ್ದು ಬಬಲಾದಿ ಒಳಗೆ. ಆದ್ರೆ ಅವ್ರ ಇಚ್ಛೆ ಅಥವಾ ಅವರ ಪ್ರೇಮ ಈ ಕತಕನಹಳ್ಳಿಯಲ್ಲಿ ಐತೆ ಅಂತ ಹೇಳಕ್ಕೆ ಭಾಳ ಸಂತೋಷ ಆಗ್ತದೆ ನಾನು.
ಈಗೇನಲ್ಲಿ ನೀವು ಭಾಳ ಪುನೀತರವರು. ನಮ್ಮ ಮೂಲ ಶಕ್ತಿ ಆದಿಮಾತೆ ಚಂದ್ರಗಿರಿ ಮಾತೆ. ನೀವೇನು ಬಬಲಾದಿ ಮಠಕ್ಕೆ ಹೋಗ್ತೀರಿ, ಪೂರ್ವದ ದಕ್ಷಿಣಕ್ಕೊಂದು ಬಾಗಿಲೈತಿ, ಆನಂತರ ಆನಂತರ ಪೂರ್ವದ ಉತ್ತರಕ್ಕೊಂದು ಬಾಗಿಲೈತಿ. ಪೂರ್ವದ ದಕ್ಷಿಣಕ್ಕೆ ಏನು ಬಾಗಿಲೈತಿ, ಆ ಬಾಗಿಲು ಎದುರಿಗೆ ಒಂದು ಏನು ದೇವಿ ಮೂರ್ತಿ ಐತಿ, ಅದು ಚಂದ್ರಗಿರಿ ಮಾತೆ ಅದು. ಆನಂತರ ಸಿದ್ದರಾಮೇಶ್ವರು, ಓಂಕಾರೇಶ್ವರು, ಶಂಕರಯ್ಯನವರು, ಗಂಗನವರು ಭಾಳ ಗದ್ದಿಗೆ ಅದಾವ. ಆನಂತರ ಪೂರ್ವದ ಉತ್ತರಕ್ಕೆ ಏನು ಬರ್ತೀರಿ, ಈ ಬಾಗಿಲು ಏನೈತಿಲ್ಲ ಎದುರಿಗೆ, ಅದು ಸದಾಶಿವಪ್ಪನವ್ರದ್ದು. ಈಗೇನು ಫೋಟೋದಾಗ ನೀವೆಲ್ಲ ನೋಡ್ತಿಲ್ಲ ಅವ್ರದ್ದು. ಇದಕ್ಕೆ ಮೊದಲು ಇದು ನಮ್ದು ಆರು ಏಳ್ನೂರು ವರ್ಷದ ಇತಿಹಾಸ. ಆ ಸದಾಶಿವಪ್ಪನವ್ರ ಗದ್ದಿಗೆ ಮಗ್ಲನ ಕೊನೆಯ ಅವತಾರ ಯಾರ್ದಪ್ಪ ಅಂತಂದ್ರೆ ನಮ್ಮ ದೊಡ್ಡಪ್ಪನವರು, ಅಂದ್ರೆ ನಮ್ಮ ತಂದೆಕ್ಕಿಂತಲೂ ದೊಡ್ಡವರು. ಅವ್ರ ಹೆಸರು ಶಿವಲಿಂಗಯ್ಯನವರು. ಅವ್ರದ್ದು ಕೊನೆ ಗದ್ದಿಗೆ ಅವ್ರದ್ದು. ಹಿಂಗಲ್ಲಿ ಹತ್ತು ಗದ್ದಿಗೆಯಲ್ಲಿ ಒಂದು ಮಹಾನ್ ಶಕ್ತಿ ಐತಿ. ಆ ಶಕ್ತಿಗೆ ಯಾರು ಭಕ್ತಿದಿಂದ ನಡ್ಕೋತಾರ ಅವರೆಲ್ಲರೂ ಪವಿತ್ರ ಆಗ್ತಾರೆ. ಸದಾಶಿವಪ್ಪನವ್ರು ಒಂದು ಹೋಗಾಗ ಒಂದು ಮಾತು ಹೇಳಿದ್ರು, ಚಿಕ್ಕಯ್ಯನವ್ರು ಒಂದು ಮಾತು ಹೇಳ ಹೇಳ್ತಾರೆ. ಏನು ಹೇಳ್ ಹೇಳ್ತಾರಪ್ಪ ಅಂತಂದ್ರೆ, ಕರ್ಮಕ್ಕೆ ಕಾಲ ಒದಗಿತು ಕಡಿ ಆಟದ ಮಾತು, ಕರ್ಮಕ್ಕೆ ಕಾಲ ಒದಗಿತು ಕಡೆ ಮೊದಲಿಂದಿಗೆ, ಈ ಮರ್ತ್ಯ ಲೋಕಕ್ಕೆ ಮನುಷ್ಯರಾಗಿ ನೀವು ಬಂದಿರನ್ನ ಮನು ಮನುಷ್ಯತ್ವ ತಿಳಿಯದ ಅಮಾನುಷ್ಯರಾಗಿ ಬಂದ ಹಾದಿಗೆ ಹೋದಿರೇಳನ್ನ, ತಾನಾರೆಂಬುವ ಸತ್ವವನ್ನು ತಿಳಿದು ತತ್ವ ಅರಿತು ನಿತ್ಯ ಭಕ್ತಿ ಮಾಡುವವರಿಗೆ ನಿಜ ಮೋಕ್ಷ ಕಾನನ್ನ ಸಾರವಾಡ ದೀಶರ ಚಿಕ್ಕನ ನುಡಿ ಅಕ್ಕರಿಯಿಂದ ಕೇಳಿರನ ಅಂತೇಳಿ ಚಿಕ್ಕಯ್ಯನವ್ರೊಂದು ಮಾತು. ಇಂಥ ವಿಶೇಷವಾಗಿರ್ತಕ್ಕಂಥದ್ದು ಸ್ಥಾನ ಈ ಕತಕನಹಳ್ಳಿ, ಇದು ಮಹಾಕ್ಷೇತ್ರ. ಇಲ್ಲಿ ಯಾರ ಭಕ್ತಿ ಒಂದು ನಿಜ ನಿಷ್ಠೆದಿಂದ ಇಲ್ಲಿ ಯಾರು ಸೇವಾ ಮಾಡ್ತಾರೆ, ಇಲ್ಲಿ ಕತ್ನಳ್ಳಿ ಇಲ್ಲಿ ಸುತ್ತಮುತ್ತ ಹಳ್ಳಿ ಇಡೀ ವಿಜಯಪುರ ನಗರ ಹಿಡ್ಕೊಂಡು ಹೇಳ್ತಾನೆ ನಾ. ವಿಜಯಪುರ ಜಿಲ್ಲೆ ಮತ್ತು ಹೊರಗಿನ ಜಿಲ್ಲೆಯವರು ಇಲ್ಲಿ ಬಂದ ಭಾಳ ಭಕ್ತಿದಿಂದ ಸೇವಾ ಮಾಡ್ತಾರೆ. ಯಾರು ನೀಡೋರು ನೀಡ್ತಾರೆ. ಇದೀಗ ನಮ್ಮ ಅಪ್ಪು ಪಟ್ಟಣ ಶೆಟ್ಟಿ ಸಾಹೇಬ್ರು ಹೇಳಿದರು, ಇದು ಭಕ್ತರ ಜಾತ್ರೆ, ಭಕ್ತರಿಗಾಗಿ ಭಕ್ತರಿಗೋಸ್ಕರವಾಗಿ. ಇದ್ರಾಗ ಏನೂ ಯಾರೂ ಇಲ್ಲಿ ಇದು ಇಲ್ಲ. ಈಗ ಇಷ್ಟೆಲ್ಲ ನಮಗೆಲ್ಲರೂ ಮುತ್ಯಾರ ಮತ್ತು ಇವರಪ್ಪ ಮಠಾಧೀಶರ ಅಂತ ಹೇಳತ್ತಾರ. ನಾನು ಒಬ್ಬ ಸೇವಕನ.
ಈ ಸದಾಶಿವನ ಸ್ಥಾನದಲ್ಲಿ ನಾನು ಒಬ್ಬ ಸೇವಕ. ಇಲ್ಲಿ ಯಾರೂ ಮಾಲಕರಿಲ್ಲ, ಎಲ್ಲರೂ ಸೇವಕರು, ಎಲ್ಲರೂ. ಇಂಥ ಒಂದು ಇದು ಕ್ಷೇತ್ರ. ಅದಕ್ಕೆ ಎಲ್ಲರೂ ಈ ಜಾತ್ರೆಯಲ್ಲಿ ಬಂದು ತಮ್ಮ ತನು ಮನ ಧನ ತ್ರಿಕರಣಪೂರ್ವಕವಾಗಿ, ಕಾಯ ವಾಚ ಮನಸಪೂರ್ವಕವಾಗಿ ಸೇವೆ ಮಾಡಿ ಸದಾಶಿವನ ಪ್ರೀತಿಗೆ ಪಾತ್ರರಾಗಿ. ಸದಾಶಿವಪ್ಪನವ್ರು ಹೋಗಾಗ ಒಂದು ಮಾತು ಹೇಳಿದ್ರು, ಯಾರು ನನ್ನನ್ನು ಸ್ಮರಿಸಿ ನನ್ನ ಮೇಲೆ ಭಕ್ತಿ ಇಟ್ಟು ಯಾರು ಸೇವಾ ಮಾಡ್ತಾರೆ ನೋಡ, ಅವರೆಲ್ಲ ಸ್ವಾಮಿಗಳು ಅಂತ ಹೇಳಿ ಹೋಗ್ಯಾರ ಅವರು. ಇವ್ರಿಗೆ ಇವ್ರಿಗೆ ಸೀಮಿತ ಇಟ್ಟಿಲ್ಲ ಅವರು, ಏನು ಜಂಗಮರಿಗೆ ಅಂತೇಳಿ ಹಿಂಗಿಲ್ಲ. ಯಾರು ನನ್ನ ಮೇಲೆ ಭಕ್ತಿ ವಿಶ್ವಾಸ ಇಟ್ಟು ಸೇವಾ ಮಾಡಿ ಯಾರು ಸ್ಮರಣೆ ಮಾಡ್ತಾರೋ ಅವರೆಲ್ಲರೂ ಸೇವಾ ಮಾಡ್ತಾರೋ ಅವರೆಲ್ಲರೂ ಸ್ವಾಮಿಗಳು ಅಂತ ಹೇಳಿ ಹೋಗ್ಯಾರ. ಅದಕ್ಕಾಗಿ ಇಂಥ ಒಂದು ದೊಡ್ಡ ಕ್ಷೇತ್ರ, ಈ ಇನ್ನು ಜಾತ್ರೆ ಇನ್ನು ಮುಂದೆ ಬರುವುದಿದೆ. ಆ ಜಾತ್ರೆಯಲ್ಲಿ ತಾವೆಲ್ಲರೂ ಪತ್ರಿಕಾ ಮಾಧ್ಯಮದವರನ್ನು ಹಿಡಿದುಕೊಂಡು ಸರ್ವ ಸದ್ಭಕ್ತರು ಇಲ್ಲಿ ಸೇವೆ ಮಾಡಿ ಸದಾಶಿವನ ಪ್ರೀತಿಗೆ ಪಾತ್ರರಾಗಿ ಇಹದಲ್ಲಿ ಸೌಖ್ಯ ಪರದಲ್ಲಿ ಮೋಕ್ಷ ಪಡೆಯುವಂಥವರಾಗಬೇಕು. ಅಂಥ ಶಕ್ತಿ, ಅಂಥ ಭಕ್ತಿ, ಅಂಥ ಯುಕ್ತಿ, ಅಂಥ ನಿಜನಿಷ್ಠೆಯನ್ನು ಆ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಶ್ರೀ ಗುರು ಚಕ್ರವರ್ತಿ ಬಿರುದು ಯಾರಾದ್ರೂ ಐತಪ್ಪ ಅಂತಂದ್ರೆ ಈ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ್ಗೆ ಅಷ್ಟೇ ಐತೆ, ಮತ್ತಾರಿಗಿಲ್ಲ. ಅಂಥ ಪುಣ್ಯ ಪುರುಷರ ತಾವು ಆಶೀರ್ವಾದ ಪಡೆದುಕೊಂಡು ಉದ್ಧಾರ ಆಗ್ಬೇಕಂತ ಹೇಳಿ ಈ ನಾಲ್ಕು ಮಾತುಗಳಿಗೆ ವಿರಾಮ.
ಸರಿ.